Praise the lord. ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. ಪ್ರಿಯರಾದ ದೇವ ಮಕ್ಕಳೇ, ನಾವು ಇಂದಿನ ದಿನಗಳಲ್ಲಿ ಬಣ್ಣಗಳ ಕುರಿತಾಗಿ ನಮ್ಮ ಮುಂಜಾನೆ ಮುತ್ತು ಕಾರ್ಯಕ್ರಮದಲ್ಲಿ ಆಧ್ಯಾತ್ಮಿಕ ಅರ್ಥಗಳನ್ನು, ವಿಷಯಗಳನ್ನು ಕಲಿಯುತ್ತಿರುವಾಗ ಈ ದಿನದಲ್ಲೂ ಕೂಡ ನೋಡುವುದಾದರೆ ಬ್ಲ್ಯಾಕ್ ಅಥವಾ ಕಪ್ಪು ಬಣ್ಣ, ಇದರ ಕುರಿತಾಗಿ ನಾವು ಕಲಿಯಲಿಕ್ಕಿದ್ದೇವೆ. ಕಪ್ಪು ಬಣ್ಣ ಎಂದಾಗ ನಮಗೆ ತಿಳಿದಿರುವ ಹಾಗೆ ಕತ್ತಲು ಅಥವಾ ಅಂಧಕಾರಕ್ಕೆ ಸೂಚನೆಯಾಗಿದೆ ಎಂಬುದಾಗಿ ನಾವು ನೋಡುತ್ತೇವೆ. ಆದಿಕಾಂಡ ಒಂದನೇ ಅಧ್ಯಾಯ ಎರಡು ಮತ್ತು ಮೂರನೇ ವಾಕ್ಯದಲ್ಲಿ, ಭೂಮಿಯು ಕ್ರಮವಿಲ್ಲದೆಯೂ ಬರಿದಾಗಿ ಇತ್ತು, ಆದಿಸಾಗರದ ಮೇಲೆ ಕತ್ತಲಿತ್ತು, ದೇವರಾತ್ಮವು ಜಲಸಮೂಹಗಳ ಮೇಲೆ ಚಲಿಸುತ್ತಿತ್ತು. ಆಗ ದೇವರು ಬೆಳಕಾಗಲಿ ಅನ್ನಲು ಬೆಳಕಾಯಿತು. ಹೌದು ಪ್ರಿಯರಾದ ದೇವ ಮಕ್ಕಳೇ, ದೇವರು ಈ ಲೋಕವನ್ನು ಸೃಷ್ಟಿಸಿದಾಗ ಅದು ಕ್ರಮವಿಲ್ಲದೆಯೂ ಬರಿದಾಗಿಯೂ ಮಾತ್ರವಲ್ಲದೆ ಕತ್ತಲು, ಅಂದರೆ ಕತ್ತಲು ಎಂದಾಗ ನಮಗೆ ನೆನಪಾಗುವ ಬಣ್ಣವೇ ಕಪ್ಪು ಬಣ್ಣ, ಆ ರೀತಿ ಇತ್ತು. ಆದರೆ ದೇವರಾತ್ಮವು ಜಲಸಮೂಹದ ಮೇಲೆ ಚಲಿಸಿ ದೇವರು ಅಲ್ಲಿ ಬೆಳಕಾಗಲಿ ಎಂದು ಒಂದು ಮಾತನ್ನು ನುಡಿದಾಗ ಅಲ್ಲಿ ಬೆಳಕಾಯಿತು. ಆ ಕತ್ತಲೆಯು ಮಾರ್ಪಾಡಾಗಿ ಪ್ರಕಾಶಮಾನವಾದ ಒಂದು ಬೆಳಕನ್ನು ಅಥವಾ ಒಂದು ಬಣ್ಣವನ್ನು ಉಂಟು ಮಾಡಿತು ಎಂಬುದಾಗಿ ನಾವು ನೋಡಬಹುದು. ಹೌದು ಪ್ರಿಯರಾದ ದೇವ ಮಕ್ಕಳೇ, ಈ ದಿನ ನಾವು ಈ ಕಪ್ಪು ಬಣ್ಣವನ್ನು ನೋಡುವಾಗ ಒಂದು ವಿಷಯವನ್ನು ನೆನಪು ಮಾಡಿಕೊಳ್ಳೋಣ. ನಮ್ಮ ಜೀವಿತವು ಕೂಡ ಅನೇಕ ವೇಳೆಗಳಲ್ಲಿ ಈ ರೀತಿ ಕಪ್ಪಾಗಿ ಬೆಳಕಿಲ್ಲದೆ ಅಂಧಕಾರದಲ್ಲಿ ತುಂಬಿರುವಂತಹ ಜೀವಿತವಾಗಿರಬಹುದು. ಆದರೆ ಯೇಸು ಕ್ರಿಸ್ತನೆಂಬ ಬೆಳಕು, ಯೇಸು ಕ್ರಿಸ್ತನೆಂಬ ಮಾತು ನಮ್ಮ ಜೀವಿತದಲ್ಲಿ ಬರುವಾಗ ಅದು ನಿಶ್ಚಯವಾಗಿ ಆ ಪ್ರಕಾಶಮಾನವಾದ ಬಣ್ಣವಾದ ಬೆಳಕಾಗಿ ಮಾರ್ಪಾಡಾಗುತ್ತದೆ. ಆದ್ದರಿಂದ ಈ ದಿನ ಹೌದು, ಆತನು ಪರಮಗೀತೆಯಲ್ಲಿ ನಮ್ಮನ್ನು ಆ ನನ್ನ ಮೊದಲಗಿತ್ತಿ ಅಥವಾ ನನ್ನ ಪ್ರಿಯಳು ಕಪ್ಪು ಬಣ್ಣದವಳು ಎಂಬುದಾಗಿ ಹೇಳಿದ್ದಾನೆ. ಆದರೆ ಆತನು ನಮ್ಮ ಜೀವಿತದಲ್ಲಿ ಬರುವಾಗ ನಮ್ಮ ಜೀವಿತಗಳು ಪ್ರಕಾಶವಾಗುತ್ತದೆ. ನಾವು ಕೂಡ ಆತನ ಬೆಳಕಿನಲ್ಲಿ ನಡೆದು ನಾವು ಬೆಳಕಿನವರಂತೆ ಆಗುವೆವು ಎಂಬುದಾಗಿ ಕೂಡ ಇದೆ. ಆದ್ದರಿಂದ ಈ ದಿನ ಈ ಕಪ್ಪು ಬಣ್ಣವನ್ನು ನೋಡುವಾಗ ಅಥವಾ ಅದನ್ನು ನೆನಪಿಸಿಕೊಳ್ಳುವಾಗ ನಾವು ಒಂದು ವಿಷಯವನ್ನು ನೆನಪು ಮಾಡಿಕೊಳ್ಳೋಣ. ನಮ್ಮ ಜೀವಿತವು ಎಷ್ಟೇ ಕಪ್ಪಾಗಿದ್ದರೂ, ಎಷ್ಟೇ ಅಂಧಕಾರದಲ್ಲಿದ್ದರೂ, ಎಷ್ಟೇ ಕತ್ತಲೆಯಲ್ಲಿದ್ದರೂ ಕೂಡ ದೇವರು ಅದನ್ನು ಬದಲಾಯಿಸಿ ಪ್ರಕಾಶಮಾನವಾಗಿ ಮಾರ್ಪಡಿಸಲು ಸಾಧ್ಯ ಎಂಬುದಾಗಿ ದೇವರು ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.